Krushi Udyama ಚಾನಲಿಗೆ ಸ್ವಾಗತ. ರೈತರೇ, ಮಲೆನಾಡ ಭಾಗದಲ್ಲಿ ಈ ಹಚ್ಚ ಹಸಿರಿನಿಂದ ಕೂಡಿರುವ ಈ ವಾತಾವರಣ ನಿಮಗೆ ತುಂಬ ಸವಿಯಲು ತುಂಬಾ ಚೆನ್ನಾಗಿ ನಿಮಗೆ ಕಂಡುಬರುತ್ತೆ. ನೋಡಿ, ನಾನು ನಮ್ಮ ಮನೆ ನಮ್ಮ ಊರಿನ ಒಂದು ತೋಟಕ್ಕೆ ಬಂದಿದ್ದೀನಿ. ಅದು ನೀವು ನೋಡ್ತಾ ಇರ್ಬೋದು, ಇದು ಹಚ್ಚ ಹಸಿರಿನಿಂದ ಕೂಡಿದೆ. ಒಂದು ಹದಿನೈದು ದಿವಸದ ಹಿಂದೆ ಇಲ್ಲಿ ಏನೂ ಬೆಳೆದಿದ್ದಿರಲ್ಲ. ನೋಡಿ, ಇವಾಗ ತೋಟ ಹಚ್ಚ ಹಸಿರಿನಿಂದ ಕೂಡಿದೆ. ನೋಡಿ ನೋಡ್ತಾ ಇರ್ಬೋದಲ್ಲ, ಇದು ನಿಮಗೆ ಈ ಕಂಡು ಬಂದಂಥ ದೃಶ್ಯ ನೋಡ್ತಾ ಇರ್ಬೋದು ನೀವು. ಎಲ್ಲಿ ನೋಡಿದರಲ್ಲಿ ಹಕ್ಕಿಗಳ ಚಿಲಿಪಿಲಿ ಕಲರವ ನೋಡ್ತಾ ಇರ್ಬೋದಲ್ಲ ನೀವು. ತುಂಬಾ ಹಚ್ಚ ಹಸಿರಿನಿಂದ ಕೂಡಿರುತ್ತೆ ಈ ವಾತಾವರಣ, ನಿಮಗೆ ಸವಿಯಲು ತುಂಬ ಚೆನ್ನಾಗಿ ಇರುತ್ತೆ. ನೋಡ್ತಾ ಇರ್ಬೋದು, ಎಲ್ಲಿ ನೋಡಿದರೂ ಗದ್ದೆಯಲ್ಲಿ ಹಸಿರಿನ ವಾತಾವರಣ, ಈ ಮಧ್ಯೆ ಹಕ್ಕಿಗಳ ಚಿಲಿಪಿಲಿ ಗಾಯನಗಳನ್ನು ನೀವು ಸವಿಯಲು ಈ ವಾತಾವರಣ ತುಂಬ ಅಗತ್ಯವಾಗಿದೆ. ನೀವು ಸಿಟೀಲಿ ಬೆಳಗ್ಗೆ ಎದ್ದ ತಕ್ಷಣವೇ ನೀವು ವಾಹನದ ಹೊಗೆ ಕುಡಿಯುವುದಕ್ಕಿಂತ ಬೇರೆ ಬೇರೆ ನೀವು ಕ್ಷೇತ್ರದಲ್ಲಿ ನೀವು ಹೋಗಿ ಬರುವುದು ಒಳ್ಳೆಯದು. ನೋಡಿ, ಇದು ಯಾವುದೇ ಥರದ ಕಲುಷಿತವಾದ ಗಾಳಿ ಇಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈ ವಾತಾವರಣ ತುಂಬಾ ಚೆನ್ನಾಗಿ ಕಂಡು ಬರುತ್ತೆ ಇಲ್ಲಿ. ನೋಡಿ, ಈ ಇವಾಗ ಇನ್ನೊಂದು ಹದಿನೈದು ಇಪ್ಪತ್ತು ದಿವಸಕ್ಕೆ ಇಲ್ಲಿ ನಾವು ಹಸುಗಳನ್ನು ಮೇಯಲು ಬಿಡ್ತೀವಿ. ನೋಡಿ, ಇವಾಗ ಹಸೂರಿಗೆ ಬಂದಿರುತ್ತೆ. ನಾವು ಚಿಕ್ಕ ಮಕ್ಕಳ ಇದ್ದಾಗ, ಅವಾಗ ಒಂದು ಹನ್ನೆರಡು ಹದಿಮೂರು ವರ್ಷ ಇದ್ದ ಇದ್ದಾಗ ಈ ಇದೇನೋ ಅಂತೀವಲ್ಲ ನಾವು ಹಳ್ಳ, ಇದ್ರಾಗೆ ಸಾಕಷ್ಟು ಏಡಿಗಳನ್ನು ನಾವು ಹಿಡಿದು ತಗೊಂಡು ಹೋಗಿರ್ತೀವಿ. ನೋಡಿ, ಇವಾಗ ಏಡಿ ಈ ಥರ ಕಲ್ಲು, ಈ ಕಲ್ಲು ಇರುತ್ತಲ್ಲ, ಈ ಕಲ್ಲಿನಲ್ಲಿ ಏಡಿ ಇರುತ್ತೆ. ಅದನ್ನು ನಾವು ತೆಗೆದು ನಾವು ಏಡಿ ಸಾಂಬಾರು ಸೂಪರಾಗಿ ಸೂಪರಾಗಿರುತ್ತೆ. ಇವಾಗ ನೋಡಿ, ನೀವು ನೋಡ್ತಾ ಇರ್ಬೋದು, ಈ ಏಡಿ ಸಾಕಷ್ಟು ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು, ನಾವು ಇವಾಗ ಏಡಿ ಹಿಡಿಯೋಕ್ಕೆ ಹೊರಟಿದ್ದೀವಿ. ಏಡಿ ಯಾವ ಥರ ಈ ಹಳ್ಳದಾಗೆ ಇರುತ್ತಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ ನೋಡಿ ಇಲ್ಲೊಂದು ಏಡಿ ನೋಡಿ, ಏಡಿ ನೋಡ್ತಾ ಇರ್ಬೋದು ನೀವು. ಇದು ಏಡಿ ಬಂದ್ಬಿಟ್ಟು ನಿಮಗೆ ನೋಡಿ ಯಾವ ಥರ ಶಾರ್ಪಾಗಿರುತ್ತೆ ಇದು. ನಿಮಗೆ ಇಲ್ಲಿ ನೋಡ್ತಾ ಇರ್ಬೋದು, ಇದು ಮರಿ ಬಿಡ್ತಾ ಇದೆ. ನೋಡ್ತಾ ಇರ್ಬೋದಲ್ಲ ನೀವು, ಏಡಿ ಮರಿ ಬಿಡ್ತಾ ಇದೆ ನೋಡಿ ಯಾವ ಥರ ಇಲ್ಲಿ ಕಾಣ್ತಾ ಇರುತ್ತೆ. ಇದು ಏಡಿ ಕಾಣ್ತಾ ಇರುತ್ತಲ್ಲ ನಿಮಗೆ, ತುಂಬಾ ಇದು ಈ ಈ ಟೈಮಿಗೆ ಏಡಿ ಮರಿ ಬಿಡ್ತಾ ಇದೆ ನೋಡಿ. ಇಲ್ಲಿ ಕಾಣ್ತಿರೋದರ ಮರಿ ತುಂಬಾ ಚೆನ್ನಾಗಿ ನಿಮಗೆ ಈ ಹಳ್ಳದ ಸೈಡಿಗೆ ಈ ಟೈಮಿಗೆ ಭಾರಿ ಏಡಿ ಕಂಡು ಬರುತ್ತೆ. ನೋಡ್ತಾ ಇರ್ಬೋದು, ಈ ಈ ಏಡಿ ತುಂಬಾ ಶಾರ್ಪಾಗಿರುತ್ತೆ ನೋಡಿ, ನೋಡ್ತಾ ಇರ್ಬೋದಲ್ಲ. ಇದು ನಮ್ಮ ಊರು ಗದ್ದೆಯಲ್ಲಿ ಈ ಏಡಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮೂಲಕ ನಮಗೆ ತಿಳಿಸಿ.
ಕಂಡು ಬರುತ್ತೆ.
Thank you.